Hi dudes, welcome back to another promo review of Bigg Boss season 11 Kannada. ನಾನು ನಿಮ್ಮ Gagan Simha Nan Veg. ಗುರು, ಇವತ್ತಿನ ಎಪಿಸೋಡಲ್ಲಿ ನಿನ್ನೆ ಏನು ಬಂದಿದ್ರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳು, ಅವರು ನಾಳೆ ಎಂಟ್ರಿ ಆಗ್ತಾರೆ ಅಂತ ಸುದೀಪ್ ಸರ್ ಹೇಳಿದ್ರು. ಸೊ ಇವತ್ತು ಬೆಳಗ್ಗೆ ಎಲ್ಲರೂ ಎದೊಳಕ್ಕಿಂತ ಮುಂಚೆನೆ ಟಮಟೆ ಸೌಂಡ್ ಗಿಂಡ್ ಎಲ್ಲ ಜೋರಾಗಿ ಮಾಡ್ಕೊಂಡು, ಡ್ಯಾನ್ಸ್ ಮಾಡ್ಕೊಂಡು ಶೋಭಾ ಶೆಟ್ಟಿ ಮತ್ತೆ ರಜತ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ತಗೊಂತಾರೆ. ಸೊ ಬರ್ತಾ ಇದ್ದಂಗೆ ಎಲ್ರಿಗೂ ಶಾಕ್, ಯಾರು ಇಬ್ರು ಹೊಸಬ್ರು ಬಂದಿದ್ದಾರೆ ಹಂಗೆ ಹಿಂಗೆ ಅಂತ. ಆಮೇಲೆ ನಾಮಿನೇಷನ್ ಮಾಡಕ್ಕೆ ಕೊಡ್ತಾರೆ ಅವ್ರಿಗೆ, ಮನೆ ನಿಮ್ಮ ನೀವು ಈ ಮನೆಯಿಂದ ಯಾರನ್ನ ಆಚೆ ಹಾಕ್ಬೇಕು, ಲೈಕ್ ಆ ಥರ ಕೊಡ್ತಾರೆ. ಸೊ ಆಬ್ವಿಯಸ್ಲಿ ರಜತ್ ಬಂದಿರೋದೇ ತ್ರಿವಿಕ್ರಮ್ ಆಪೋಸಿಟ್ ಅಂತ. ಸೊ ನೀವು ಲಾಸ್ಟ್ ಸೀಸನ್ ನೋಡಿದ್ರೆ ನಿಮಗೆ ನೆನಪಿರುತ್ತೆ, ವಿನಯ್ ಅಂತ ಆನೆನ ಹೊಡೆಯಕ್ಕೆ ಅಂತ ಅವಿನಾಶ್ ಅನ್ನೋರು ಬಂದಿರ್ತಾನೆ. ಅವ್ರು ಬಂದ ತಕ್ಷಣ ಹೇಳ್ತಾರೆ, ಆನೆನ ಹೊಡೆಯೋಕೊಬ್ಬ ಮಾವುತ ಬೇಕು, ಸೊ ನಾನು ಬಂದಿದ್ದೀನಿ ಬಿಗ್ ಬಾಸ್ ಮನೆಗೆ ಅಂತ. ಅವ್ರು ಬಂದ್ಮೇಲೆ ಯಾವ ಥರ ಜೋಕರ್ ಆದ್ರು ಅಂತ ನಿಮಗೆ ಗೊತ್ತು. ಸೊ ಈ ಸೀಸನ್ ಅಲ್ಲೂ ಅದೇ ಥರ ಆಗುತ್ತಾ? ರಜತ್ ಅವರು ತ್ರಿವಿಕ್ರಮ್ನ ಹೊಡಿತೀನಿ, ತ್ರಿವಿಕ್ರಮ್ ಅವ್ರನ್ನ ಸೋಲ್ಸ್ತೀನಿ ಅಂತ ಬಂದಿದ್ದಾರೆ ಮನೆಗೆ, ಯಾವ ರೀತಿ ಆಟ ಆಡ್ತಾರೆ ಅಂತ ನೋಡ್ಬೇಕು. ಸೊ ಇನ್ನೊಂದು ಏನು ಅಂದ್ರೆ, ಅವ್ರು ಬಂದು ಯಾರ್ಯಾರನ್ನ ನಾಮಿನೇಟ್ ಮಾಡ್ತಾರೆ. ಈಗ ರಜತ್ ಅವರು ಬಂದು ಡೈರೆಕ್ಟ್ ಆಗಿ ತ್ರಿವಿಕ್ರಮ್ನ ಏನ್ ನಾಮಿನೇಟ್ ಮಾಡಿದ್ರು, ಅದು ತ್ರಿವಿಕ್ರಮ್ ಇಂಡೈರೆಕ್ಟ್ ಆಗಿ ಗೊತ್ತಾಗುತ್ತೆ, ಲೈಕ್ ಅವ್ನು ನಾನು ಸ್ಟ್ರಾಂಗ್ ಇದ್ದೀನಿ, ನನ್ನ ಸೋಲ್ಸಕ್ಕೆ ಅಂತ ಇವ್ರು ಆಚೆಯಿಂದ ಬಂದಿದ್ದಾರೆ ಅಂತ ಅವ್ರಿಗೆ ಗೊತ್ತು, ಅವ್ರು ಮೆಂಟಲಿ ಸ್ಟ್ರಾಂಗ್ ಆಗ್ತಾರೆ. ಅದ್ ಬಿಟ್ಟು ಶೋಭಾ ಶೆಟ್ಟಿ ಅವರು ಮಂಜಣ್ಣನ ಟಾರ್ಗೆಟ್ ಮಾಡ್ತಾರೆ. ಸೊ ಮಂಜಣ್ಣಗೂ ಗೊತ್ತಾಗುತ್ತೆ, ಓ ಆಚೆ ನಂದು ಒಳ್ಳೆ ನೇಮ್ ಇದೆ, ಫೇಮ್ ಇದೆ, ಸ್ಟ್ರಾಂಗ್ ಆಗಿದ್ದೀನಿ ಅಂತ. ಅದಾದ್ಮೇಲೆ ಸೊ ಶೋಭಾ ಶೆಟ್ಟಿ ಅವರು ಬಂದು ಗೌತಮಿನ ಟಾರ್ಗೆಟ್ ಮಾಡ್ತಾರೆ. ಸೊ ಇದನ್ನ ಗೌತಮಿಗೆ ಏನ್ ಗೊತ್ತಾಗುತ್ತೆ ಅಂದ್ರೆ, ಆಚೆಗಡೆ ಸ್ಟ್ರಾಂಗ್ ಫಿಮೇಲ್ ಕಂಟೆಸ್ಟೆಂಟ್ ಅವರೇ ಅಂತ ಗೌತಮಿಗೆ ಇದು ಗೊತ್ತಾಗಿದೆ. ಸೊ ಅವ್ರು ಬಂದು ಯಾರ್ಯಾರನ್ನ ಟಾರ್ಗೆಟ್ ಮಾಡ್ತಾರೆ, ಅವರೆಲ್ಲ ಆಚೆ ಸ್ಟ್ರಾಂಗ್ ಇದ್ದೀನಿ ಅಂತ ಅವ್ರಿಗೆ ಇಂಡೈರೆಕ್ಟ್ ಮೆಸೇಜ್ ತರ ಹೋಗ್ತಾ ಇದೆ. ಈ ಒಂದು ಶೋಭಾ ಶೆಟ್ಟಿ ಕೂಡ ಗೌತಮಿ ಅವ್ರಿಗೆ ನೀವು ಮುಖವಾಡ ಹಾಕಿದ್ದೀರಾ ಫೇಕ್ ಅಂತ ಕಾಯಿ ಹೊಡಿತಾರೆ. ಆ ಕಾಯಿ ಒಡೆದೋಗಲ್ಲ, ಅದಕ್ಕೆ ಗೌತಮಿ ನೋಡಿ ಒಡೆದೇ ಹೋಗ್ಲಿ ಅಂತ ಆಡ್ಕೊಂತಾರೆ. ಅದಕ್ಕೆ ಶೋಭಾ ಶೆಟ್ಟಿ ಅವರು ಕೆಳಕ್ ಬಂದರು ಸರಿ ಹೊಡೆದಾಕೆ ಹೊಡೆದಾಕ್ತೀನಿ ಅಂತ ಹೊಡೆದಾಕ್ತಾರೆ. ಆಮೇಲೆ ರಜತ್ ಅವ್ರು ತ್ರಿವಿಕ್ರಮ್ ಅವ್ರಿಗೆ ಅವತ್ತಿಂದ ಅವ್ನು ಏನ್ ಕಿತ್ತು ಗುಡ್ಡೆ ಹಾಕವನೆ, ನಾನು ಇನ್ಮೇಲೆ ಅದಕ್ಕಿಂತ ಜಾಸ್ತಿ ಮಾಡ್ತೀನಿ ಅಂದ್ಬಿಟ್ಟು ಅವರು ಕಾಯಿ ಹೊಡಿತಾರೆ. ನೋಡ್ಬೇಕು ಈ ವಾರ ಇನ್ನು ಯಾವ ರೀತಿ ಹೋಗುತ್ತೆ. ನಾನು ಹೇಳ್ದಂಗೆ 100% ತ್ರಿವಿಕ್ರಮ್ ಮತ್ತು ರಜತ್ ಫಿಸಿಕಲ್ ಟಾಸ್ಕ್ ಇದ್ದೇ ಇರುತ್ತೆ ಅಂತ ಹೇಳ್ತಾ, thanks for watching, signing off, bye. ನಾನು ನಿಮ್ಮ Gagan Simha Non Veg.